ಮಾಜಿ ಸಂಸದ ಬಿ ವಿ ನಾಯಕರ ಹುಟ್ಟುಹಬ್ಬದ ಅಂಗವಾಗಿ ಇಂದು ಮಾನ್ವಿ ಪಟ್ಟಣದಲ್ಲಿ ಅಭಿಮಾನಿಗಳು ವಿವಿಧ ಸಾಮಾಜಿಕ ಕಾರ್ಯಕ್ರಮಗಳನ್ನು ನಡೆಸುವಂತಹ ಮೂಲಕ ಸಂಭ್ರಮಾಚರಣೆಯನ್ನ ಮೆರೆದಿದ್ದಾರೆ ಅಥವಾ ಆಚರಿಸಿದ್ದಾರೆ. ಪಟ್ಟಣದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಂತಹ ರೋಗಿಗಳ ಅಥವಾ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಲಾಯಿತು. ಮಾನ್ವಿ ಮಂಡಲ ಬಿಜೆಪಿ ಅಧ್ಯಕ್ಷ ವೀರಭದ್ರಗೌಡ ಅವರ ನೇತೃತ್ವದಲ್ಲಿ ಈ ಕಾರ್ಯಾಚರಣೆ ಅಥವಾ ಕಾರ್ಯಕ್ರಮವನ್ನು ಜರುಗಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದಂತಹ ಅವರು, ಬಿ ವಿ ನಾಯಕರು ಸಮಾಜದಲ್ಲಿ ಉತ್ತಮ ಹೆಸರು ಹೊಂದಿದ್ದಾರೆ ಮತ್ತು ಅವರ ಜನಪರ ಕಾಳಜಿನ ಶ್ಲಾಘಿಸಿದರು. ಬ್ರಾಹ್ಮಣವಾಡಿ ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕಗಳನ್ನು ವಿತರಿಸಲಾಯಿತು. ಇದೇ ವೇಳೆ ಅಭಿಮಾನಿಗಳು ಬಿ ವಿ ನಾಯಕರ ಭಾವಚಿತ್ರ ಹಿಡಿದು ಘೋಷಣೆಗಳನ್ನು ಕೂಗುತ್ತಾ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿದರು.
ಹಾಗೂ ನಮ್ಮ ಮಾನ್ವಿ ಕ್ಷೇತ್ರದ ಅಭ್ಯರ್ಥಿಗಳಾಗಿರ್ತಕ್ಕಂಥ ಬಿ ವಿ ನಾಯಕ್ ಸಾಹೇಬರ ಐವತ್ತೆಂಟು ಐವತ್ತೆಂಟನೇ ವಯಸ್ಸಿನ ಒಂದು ಹುಟ್ಟುಹಬ್ಬದ ಆಚರಣೆ ಅಂಗವಾಗಿ ಇಂದು ನಾವು ಅವರ ಅಭಿಮಾನಿ ಬಳಗ ಹಾಗೂ ಮಾನ್ವಿ ಮಂಡಲ ಬಿ ಜೆ ಪಿ ಪಕ್ಷದ ವತಿಯಿಂದ ಈ ಅಂಧ ಮಕ್ಕಳ ಮತ್ತು ಎಲ್ಲ ಹಾಸ್ಪಿಟಲ್ಗಳಲ್ಲಿ ಒಂದು ಹಣ್ಣಂಪಲನ್ನು ವಿಚ ವಿತರಿಸುವ ಮೂಲಕ ಆ ಒಂದು ಬಡವರು ಬಡವರು ಮತ್ತು ಎಲ್ಲ ಒಂದು ಜನರ ಒಂದು ಆಶೀರ್ವಾದ ಅವರಿಗಿರಲಿ, ಇನ್ನೂ ಮುಂದಿನ ದಿನಗಳಲ್ಲಿ ಅವರಿಗೆ ಹೆಚ್ಚಿನ ಆಯುರಾರೋಗ್ಯ ಮತ್ತು ರಾಜಕಾರಣದಲ್ಲಿ ಹೆಚ್ಚಿನ ಒಂದು ಅಧಿಕಾರ ಸಿಗಲಿ ಎಂದು, ಅವರಿಗೆ ಆಶೀರ್ವಾದ ಸಿಗಲಿ ಎಂದು ನಾವೆಲ್ಲರೂ ಆ ಒಂದು ಬಡ ಮಕ್ಕಳಿಗೆ ಈ ಒಂದು ಹಣ್ಣಂಪಲುಗಳನ್ನು ನೀಡುವ ಮೂಲಕ ಅವರಿಗೆ ಆಶೀರ್ವಾದ ಸಿಗಲಿ ಎಂದು ಆಶಿಸ್ತಾ ನಾವು ಕೂಡ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತೇವೆ.
ಐವತ್ತೆಂಟನೇ ಬಿ ವಿ ನಾಯಕರ ಹುಟ್ಟುಹಬ್ಬದ ಅಂಗವಾಗಿ ಅಂಧ ಮಕ್ಕಳು ಹಾಗೂ ಅನಾಥಾಶ್ರಮ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲವನ್ನು ವಿತರಣೆ ಮಾಡಲ ವಿತರಣೆ ಮಾಡಲಾಗುತ್ತದೆ. ಮುಂದಿನ ದಿನದಲ್ಲಿ ರಾಜಕೀಯವಾಗಿ ಅವರಿಗೆ ಉನ್ನತ ಸ್ಥಾನಮಾನವು ಸಿಗಲೆಂದು ಆ ಭಗವಂತನಲ್ಲಿ ಪ್ರಾರ್ಥಿಸ್ತೀವಿ. ಹಾಗೂ ಸರ್ಕಾರಿ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ನೋಟ್ಬುಕ್ಸು, ಪೆನ್ನು ಹುಟ್ಟುಹಬ್ಬದ ಅಂಗವಾಗಿ ವಿತರಣೆ ಮಾಡಲಾಗುತ್ತದೆ.
ಸನ್ಮಾನ್ಯ ಶ್ರೀ ಬಿ ವಿ ನಾಯಕ್ ಸಾಹೇಬ್ರವರ ಐವತ್ತೆಂಟನೇ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಮ್ಮ ಕಾರ್ಯಕರ್ತರು ಮತ್ತು ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು ಇವತ್ತು ಅಂಧ ಆಶ್ರಮಕ್ಕೆ ಮತ್ತು ನೆರಳು ಅನಾಥಾಶ್ರಮಕ್ಕೆ ಭೇಟಿ ಕೊಟ್ಟು ಹಣ್ಣಂಪಲು ವಿತರಣೆ ಕಾರ್ಯಕ್ರಮ ಮುಗಿಸಿಕೊಂಡು ಈ ಸರ್ಕಾರಿ ತಾಯಿ ಮಕ್ಕಳ ಹಾಸ್ಪಿಟ್ಲಿಗೆ ಬಂದು ಇಲ್ಲಿ ಕೂಡ ಎಲ್ಲ ರೋಗಿಗಳಿಗೆ ಹಣ್ಣಂಪಲುಗಳನ್ನು ವಿತರಣೆ ಮಾಡಿ ಮತ್ತು ಶುಭ ಹಾರೈಸಿ ಎಲ್ಲರಿಗೂ ಕೂಡ ಈ ಹುಟ್ಟುಹಬ್ಬದ ಶುಭಾಶಯಗಳೊಂದಿಗೆ ಮುಂದೆ ಬಿ ವಿ ನಾಯಕ್ ಸಾಹೇಬರಿಗೆ ಒಳ್ಳೆಯ ಭವಿಷ್ಯದಲ್ಲಿ ಒಳ್ಳೆಯ ಉನ್ನತ ಸ್ಥಾನವನ್ನು ದೊರೆಯಲೆಂದು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಮತ್ತು ಇನ್ನೂ ರಾಜಕೀಯವಾಗಿ ಎತ್ತರಕ್ಕೆ ಬೆಳೆಯಲೆಂದು ಆಶಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಅಪ್ಪ ಈ ಕಡೆ ಬಾ. ಆ ಕಡೆ ನಾಲ್ಕು ಮಂದಿ ಕೊಟ್ಬಿಡ್ರಿ.